ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಏನೇ ಅನುದಾನ ಕೊಟ್ಟರು ಸಹ ನಾವು ಖರ್ಚು ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯಲ್ಲಿ. ಅದಕ್ಕೆ ನಾವು ಜನಗಳಿಗೆ ಹತ್ತಿರವಾಗಿ ಸಿಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ಸಂಸ್ಥೆ ಇದೆ ಅಂತಂದ್ರೆ, ಸ್ಥಳೀಯ ಸಂಸ್ಥೆ ಇದೆ ಅಂದ್ರೆ ಅದು ಗ್ರಾಮ ಪಂಚಾಯತಿ. ಅದಕ್ಕೆ ನೀವೆಲ್ಲರೂ ಮುಂಬರ್ತಕ್ಕ ದಿನಗಳಲ್ಲಿ, ಈಗಾಗಲೇ ನಿಮ್ಮ ಅವಧಿ ಮುಗಿದೋಗಿದೆ, ಮುಂದಿನ ದಿನಗಳಲ್ಲಿ ಒಳ್ಳೆ ಸದಸ್ಯರನ್ನ ಆಯ್ಕೆ ಮಾಡಿ ಮುಂಬರ್ತಕ್ಕಂಥ ಒಂದು ಆಡಳಿತ ಮಂಡಳಿಯನ್ನು ಒಳ್ಳೆ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಿರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು, ಯಾಕೆಂದ್ರೆ ಯಾರಾದರೂ ಒಳ್ಳೆಯರಿದ್ರೆ ಮಾತ್ರ ಈ ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಜನಗಳಿಗೆ ಕಷ್ಟ ಸುಖಕ್ಕಾಗೋದು, ಕೈ ಸಿಗೋದು, ಅಭಿವೃದ್ಧಿ ಕಾರ್ಯಗಳಿಗೆ ಕೆಲಸ ಆಗುತ್ತೆ. ನಾವೇನೋ ಸೋಮಾರಿಗಳು ಆಯ್ತು ಅಂತಂದ್ರೆ ಜನ ನಮ್ಗೆ ಓಟ್ ಕೊಟ್ಟರು ಏನೋ ಪ್ರಯೋಜನ ಇರಲ್ಲ, ಮತದಾನ ಹಾಕಿ ನಿಷ್ಪ್ರಯೋಜನ ಆಗುತ್ತೆ. ಅದಕ್ಕೆ ಮುಂಬರ್ತಕ್ಕ ದಿನಗಳಲ್ಲಿ ನೀವೆಲ್ಲರೂ ನಿಮ್ಗೆ ಶುಭ ಆಗಲಿ. ಇದುವರೆಗೂ ನೀವು ಯಾವುದೇ ಒಂದು ಗೊಂದಲ ಇಲ್ಲದೆ, ಅದು ಬೇರೆ ಬೇರೆ ಪಕ್ಷ ಇರ್ಬೋದು, ನೀವು ಗೊಂದಲ ಇಲ್ಲದೆ ಇದುವರೆಗೂ ನೀವು ಅಧಿಕಾರಾವಧಿಯನ್ನು ಮುಗಿಸಿದಿರ. ಇದೇ ರೀತಿ ನೀವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಿದಿರ. ಯಾವುದೇ ಒಂದು ಪಕ್ಷಾತೀತವಾಗಿ ನೀವು ಯಾವುದೇ ರಾಜಕಾರಣ ಬಳಸ್ದಲೇ ನೀವೆಲ್ಲರೂ ಕೆಲಸ ಮಾಡಿದಿರ. ಮುಂದಿನ ದಿನಗಳಲ್ಲಿ ಇದೇ ತರ ಮುಂಬರ್ತಕ್ಕಂಥ ಬಾಡಿ ಚುನಾವಣೆ ಆಗೋವರೆಗೂ ಮಾತ್ರ ನಾವು ಪಕ್ಷ ಅಷ್ಟೇ, ಚುನಾವಣೆ ಆದ್ಮೇಲೆ ಅಭಿವೃದ್ಧಿ ನಾವು ಕೈ ಜೋಡಿಸ್ಬೇಕಾಗತ್ತೆ. ಅದಕ್ಕೆ ನೀವೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.
21ರಿಂದ 25, 26ರ ಅವಧಿಗೆ ತಾವು ಏನು ಸದಸ್ಯರೇ ಆಯ್ಕೆಗೊಂಡು ಈ 5 ವರ್ಷಗಳ ಕಾಲ ಪಂಚಾಯಿತಿಯ ಅಭಿವೃದ್ಧಿಗೋಸ್ಕರ ಶ್ರಮಿಸಿದ್ದೀರಾ. ತಾವು ತಮ್ಮ ಅನಿಸಿಕೆಗಳನ್ನು ಈ ಸಭೆಯಲ್ಲಿ ಒಬ್ಬೊಬ್ಬರಾಗಿ ವ್ಯಕ್ತಪಡಿಸಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ವಿನಂತಿ.
20-25ರ ಅವಧಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಬಾಡಿ ಇವತ್ತು ಅಂತ್ಯಗೊಳ್ಳುತ್ತಿದ್ದು, ಇವತ್ತೇನು ನಾವೆಲ್ಲ ಸದಸ್ಯರು ಇಲ್ಲೆಲ್ಲರೂ ಸೇರಿದ್ವಿ. ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿ, ಸ್ಕೂಲ್ ಹೈಸ್ಕೂಲ್ ಹೆಡ್ಮಾಸ್ಟ್ರು, ಪ್ರಾಥಮಿಕ ಶಾಲೆ ಹೆಡ್ಮಾಸ್ಟ್ರುಗಳು ಮತ್ತು ಗ್ರಾಮಸ್ಥರು, ನಮ್ಮವರೆಲ್ಲ ಏನು ಸೇರಿದ್ವಿ, ಎಲ್ಲರ ಪರವಾಗಿ ನಮ್ಮ PDO ಅಭಿವೃದ್ಧಿ ಅಧಿಕಾರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ನಮ್ಮ ವೆಂಕಟೇಶಣ್ಣವರಿಗೆ ನಾವೆಲ್ಲರ ಪರವಾಗಿ ನಾವು ಸ್ವಾಗತವನ್ನು ಬಯಸ್ತೀವಿ.
Thank you.
ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿದ್ದವರು ಇಬ್ಬರು ಅಸೆಂಬ್ಲಿ ಕ್ಯಾಂಡಿಡೇಟ್ಸ್ ಆಗಿದ್ದಾರೆ, ವಿಧಾನಸಭಾ ಅಭ್ಯರ್ಥಿಗಳಾಗಿದ್ದಾರೆ.
ಬಿ.ಕೆ. ಮಂಜುನಾಥ್ ಮತ್ತು ಬಡೀರಣ್ಣ ಇಬ್ಬರು ಈ ಗ್ರಾಮ ಪಂಚಾಯತ್, ನಿಮ್ಮಲ್ಲಿ ಯಾರಿಗೆ ಗೊತ್ತು ಈ ಗ್ರಾಮ ಪಂಚಾಯತಿ ಕಾಲಿಟ್ಟು ನೀವು ಯಾರು ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಲ್ಲ ಅಂತಕ್ಕಂಥದ್ದು ಯಾರಿಗೆ ಗೊತ್ತಿರುತ್ತೆ? ಆ ಅವಕಾಶ ಬರಲ್ಲ ಅಂತಕ್ಕಂಥದ್ದು ಯಾರಿಗೆ ಗೊತ್ತಿರುತ್ತೆ? ಹಾಗಾಗಿ ನನ್ನ ಹೆಮ್ಮೆಯ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಈ ಒಂದು ಗ್ರಾಮ ಪಂಚಾಯಿತಿ ವತಿಯಿಂದ ಈ ತಾಲೂಕಿಗೆ ಇಬ್ಬರನ್ನು ವಿಧಾನಸಭಾ ಅಭ್ಯರ್ಥಿಗಳನ್ನಾಗಿ ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ನಮ್ಮ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ. ಆವಾಗಲೇ ಹೇಳ್ತಿದ್ರು ಶ್ರೀನಿವಾಸ್ ಅವರು, ರಾಜಕಾರಣ ಕಾಂಪೌಂಡಿಂದ ಹೊರಗಡೆ ಅಂತ. ಯಾವ ರಾಜಕಾರಣನೂ ಇಲ್ಲ, ಚುನಾವಣಾ ಸಂದರ್ಭದಲ್ಲಿ ಅಷ್ಟೇ ರಾಜಕೀಯ. ಚುನಾವಣಾ ಸಂದರ್ಭ ಇದ್ದಾಗ ಮಾತ್ರ ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳ್ಬಿಟ್ಟು ನಾವು ಇದನ್ನು ಮಾಡ್ತೀವಿ. ಬಟ್ ಡೆವಲಪ್ಮೆಂಟ್, ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಎಲ್ಲ ಪಕ್ಷದವರು ಎಲ್ಲರೂ ಕೂಡ ನಾವು ಒಂದೇ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಪಂಚಾಯಿತಿ ಏನಿದೆ, ನನಗೆ ಹೆಮ್ಮೆಯ ಗ್ರಾಮ ಪಂಚಾಯಿತಿ, ಇಡೀ ಶಿರಾ ತಾಲೂಕಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿನವನು ಅಂತ. ಯಾಕೆ ಅಂತಂದರೆ ಇದುವರೆಗೂ ಏನು ಬೇವಿನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಇದು ಹಲವಾರು ರಾಜಕೀಯಗಳು ಇರ್ಬೋದು. ಯಾಕೆಂತಂದರೆ ಈ ಹಿಂದೆ ಒಂದು ಮಾತಿತ್ತು, ಭುವನಹಳ್ಳಿ ಮತ್ತು ಬೇವಿನಹಳ್ಳಿ ಇಡೀ ಶಿರಾ ತಾಲೂಕಿನ ರಾಜಕಾರಣವನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಬೇವಿನಹಳ್ಳಿ ಮತ್ತು ಭುವನಹಳ್ಳಿಗೆ ಅಂತ. ಅಷ್ಟು ರಾಜಕೀಯ ಶಕ್ತಿ ಇದ್ದರೂ ಕೂಡ, ಅಷ್ಟೊಂದು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಬೇರೆ ಬೇರೆ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದಂಥ ರಾಜಕಾರಣಿಗಳು ಇಲ್ಲಿದ್ದರೂ ಕೂಡ ಅಭಿವೃದ್ಧಿ ವಿಚಾರ ಅಂತ ಬಂದಾಗ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಭಿವೃದ್ಧಿ ವಿಚಾರಗಳಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಒಂದಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಏನಿವತ್ತು ನಾನು ನಮ್ಮ ವೆಂಕಟೇಶ್ ಅವ್ರನ್ನ, PDO ಆದಂಥ ವೆಂಕಟೇಶ್ ಅವ್ರನ್ನ ಮತ್ತು ಕನಕಪ್ಪನವ್ರನ್ನ ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತಂದರೆ, ಮತ್ತು ಕಿರಣ್ ಸರ್, ಕಿರಣ್ ಅವರು, ಯಾಕೆ ಅಂತಂದರೆ ಇವತ್ತೇನು ಗ್ರಾಮ ಪಂಚಾಯಿತಿ ಕಟ್ಟಡ, ಗ್ರಾಮ ಪಂಚಾಯಿತಿ ಕಟ್ಟಡ ಅಂತ ಏನು ಹೇಳ್ತಾ ಇದ್ದೀರಿ, ಅದಕ್ಕೆ ನೀವೆಲ್ಲರೂ ಕೂಡ ಕಾರಣೀಕರ್ತರು, ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರೂ ಕೂಡ ಕಾರಣೀಕರ್ತರು. ಯಾಕೆ ಅಂತಂದರೆ ಅವರ ಅನುದಾನದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ನೀವು ಹಣವನ್ನು ಕೊಟ್ಟಿದ್ದೀರಿ. ಆಮೇಲೆ ಮುಂದಾಳತ್ವ ವಹಿಸಿ ಆ ಕಟ್ಟಡವನ್ನು ಕಟ್ಟಲಿಕ್ಕೆ ಮುಂದಾಳತ್ವ ವಹಿಸಿ ಇವತ್ತು ಇಷ್ಟು ಸುಂದರವಾಗಿ, ಇಷ್ಟೊಂದು ವೇಗವಾಗಿ ಈ ಕಟ್ಟಡ ಇಷ್ಟೊಂದು ಪೂರ್ಣವಾಗಿದೆ ಅಂತಂದರೆ ನಿಮ್ಮೆಲ್ಲರ ಸಹಕಾರದಿಂದ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅದು
ನಾನೊಂದು ಮಾತು ಹೇಳ್ತೀನಿ ಕೇಳಿ, ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. 3 ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲಾನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.